ನಾವು ಹೋಗ್ತಾರೆ ಯೋಗ ಯಾಕಿಗೆ ಯೋಗ ಬಹಳಷ್ಟು ಈಗ ಮುಂದುವರೆದಿದ್ದು ಭಾಳಷ್ಟು ಯೋಗ ಎಷ್ಟು ಫೇಮಸ್ ಆಗಿದೆ ಅಂದರೆ ನಮ್ಮ ಮೋದಿ ಬಂದ ನಂತರ ಯೋಗ ಪ್ರತಿ ಬೇರೆ ದೇಶದಲ್ಲಿಂದ ಯೋಗ ಒಂದು ಫೇಮಸ್ ಆಯಿತು ಯೋಗ ಡೇ ಅಂತ ನಾವು ಸೆಲೆಬ್ರೇಟ್ ಮಾಡಿದ್ವಿ ಜೂನ್ ಪ್ರತಿವನ್ನ ಸೊ ಆ ಒಂದು ಇವೆಲ್ಲ ಮಾಡೋದು ಎಲ್ಲ ಇವೆಲ್ಲ ಫಿಸಿಯೋಥೆರಪಿ ಫಿಯೋಥೆರಪಿ ಪ್ರತಿ ಸರಿ ಎಲ್ಲಕ್ಕೂ ಫಿಯೋಥೆರಪಿ ಕಂಪಲ್ಸರಿ ನಾವು ಅಣಿಗೆಯವರು ಹಾಸ್ಪಿಟಲ್ ಇದ್ದಾಗ ಅವರಿಗೂ ಫಿಯೋಥೆರಪಿ ಮಲ್ಕೊಂಡಾಗ ಜಾಯಿಂಟ್ ಹಿಡ್ಕೊಂಡ್ರಾದರೂ ಫಿಸಿಯೋಥೆರಪಿ ಆಪರೇಷನ್ ಆದರೆ ಫಿಸಿಯೋಥೆರಪಿ ಸ್ಟ್ರೋಕ್ ಆದರೆ ಫಿಸಿಯೋಥೆರಪಿ ಎಲ್ಲ ಫಿಸಿಯೋಥೆರಪಿ ಹೀಗಾಗಿಬಿಟ್ಟಿದೆ ಫಿಜಿಯೋಪಿ ತಮ್ಮ ಸಂಗೇಶವರಿಗೆ ಫಿಸಿಯೋಥೆರಪಿ ಅನ್ನೋದು ಹಿಂದೊಂದು ದಿವಸದಲ್ಲಿ ಫಿಸಿಯೋಥೆರಪಿ ಅನ್ನೋದು ಗೊತ್ತಿರಲಿಲ್ಲ ಈಗ ಫಿಸಿಯೋಥೆರಪಿ ಫಸ್ಟ್ ಪ್ರಯೋರಿಟಿ ಆಗಿಬಿಟ್ಟಿದೆ ಅಂಥದ್ರಲ್ಲಿ ಈ ಪಲ್ಸ್ ಥೆರಪಿ ಅನ್ನೋದು ತಾವೆಲ್ಲ ಹೇಳಿದ್ರಿ ತಮ್ಮ ಅನಿಸಿಕೆ ಅಂತ ಹೇಳಿದ್ರಿ ಅದಕ್ಕೆ ಈ ಪಲ್ಸ್ ಫಿರೋಥೆರಪಿ ಇದು ಯಾವುದೇ ಯಾವುದ್ರೂ ಕೂಡ ಒಂದು ನಿಯಮಿತವಾಗಿ ನಿಂತಿದ್ದಿಷ್ಟು ಅಂತ ಇರೋಲ್ಲ ಯಾವುದೇ ಒಂದು ನಾವು ಟ್ರೀಟ್ಮೆಂಟ್ ತೊಗೊಳ್ಕೋದು ನಿಶ್ಚಿತ ಒಂದು ಟ್ರೀಟ್ಮೆಂಟ್ ಇರ್ತದೆ ಬಟ್ ಫಿಸಿಯೋಥೆರಪಿ ಟ್ರೀಟ್ಮೆಂಟ್ ಇರೋದು ಫಿಸಿಯೋಥೆರಪಿ ಕಂಟಿನ್ಯೂಯಸ್ ನಾವು ತೊಗೊಂಡಾಗ ಮಾತ್ರ ಅದು ಫಿಸಿಯೋಥೆರಪಿ ವರ್ಕ್ ಆಗ್ತದೆ ನಾವೇನೋ ನಾಲ್ಕು ದಿವಸ ಮಾಡ್ತೀವಿ ಎಂಟು ದಿವಸ ಬಿಡ್ತೀವಿ ಅಂದರೆ ಅದು ಎಫೆಕ್ಟ್ ಆಗೋಲ್ಲ ನಾವು ಹೇಗೆ ದೇ ದಿನ ದೇವರಿಗೆ ಪೂಜೆ ಮಾಡ್ತೀವಿ ದಿನ ನಾವು ಹೆಂಗೆ ಪೂಜೆ ಮಾಡ್ತೇವೆ ಡೈಲಿ ಆ ಥರ ಇನ್ನೂ ಒಂದು ನಾವು ಯೋಗಾಭ್ಯಾಸ ಯೋಗ ಆಗಿರ್ಬೋದು ಫಿಸಿಯೋಥೆರಪಿ ಆಗೋದು ಮನೆಯಲ್ಲಿ ನಾವು ನಿಯಮಿತವಾಗಿ ಸುಮಾರು ಅರ್ಧ ಗಂಟೆ ಒಳಗೆ ನಾವು ಮಾಡಿದರೆ ನಮ್ಮ ಎಲ್ಲರ ಹೆಲ್ತ್ ಕೂಡ ಚೆನ್ನಾಗಿರುತ್ತದೆ ಆ ಮಲ್ಲಿಕಾರ್ಜುನ ದೇವರು ತಮ್ಮೆಲ್ಲರಿಗೂ ಒಳ್ಳೆಯ ಆಯುಷ್ಯ ಆರೋಗ್ಯ ಕೊಡಲಿ ಎಲ್ಲರೂ ಚೆನ್ನಾಗಿ ಇನ್ನೂ ಭಾಳ ಬೆಳೆದಿ ಅಂತ ನನ್ನ ಅಯ್ಯ ಇಲ್ಲಿ ಕರೆಸಿ ಒಂದು ಮಾತಾಡೋಕ್ಕೆ ಕೊಟ್ಟಂತಹ ಸೊಸೈಟಿಯ ಕಾರ್ಯದರ್ಶಿ ಅಡಿಗೆ ಅವರಿ ಶಿವರಾಜ್ ಅಡಿಗೆ ಅವರಿಗೂ ಹಿಂದೆ ನನ್ನ ವೈಯಕ್ತಿಕ ಅಭಿನಂದನೆ ಸಲ್ಲಿಸಿ ನನ್ನ ಮಾತಾಡೋ ಮುಗಿಸ್ತೀನಿ ಧನ್ಯವಾದ